ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ gruhalakshmi ಯೋಜನೆ 15ನೇ ಕಂತಿನ ಹಣದಲ್ಲಿ ಏನು ಒಂದು ಈ ಗೊಂದಲಗಳು ಆಗ್ತಾ ಇದೆ ಅಂದರೆ, ಎಲ್ಲರೂ ಈಗ 3 ತಿಂಗಳಿಗೊಮ್ಮೆ ಇನ್ನು ಸರ್ಕಾರದವರು ಕೊಡ್ತಾರೆ ಅನ್ನೋ ರೀತಿಯಲ್ಲಿ ವೈರಲ್ ಆಗ್ತಾಯಿದೆ ನ್ಯೂಸು. ಸೊ ಇದ್ರ ಬಗ್ಗೆ ನಾನಿಲ್ಲಿ ಕ್ಲಾರಿಫೈನ ಮಾಡ್ತೀನಿ, ಯಾಕೆ ಈ ರೀತಿ ಆಯಿತು, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಏನಂದರು, ಅದಕ್ಕೆ ಈ ಎಲ್ಲ ಗೊಂದಲಗಳಿಗೆ ಇವಾಗ CM Siddaramaiah ಅವರು ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಏನು ಹೇಳಿದ್ದಾರೆ ಮತ್ತು ಯಾವಾಗ ಹಣ ಬರುತ್ತೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿನ ಕೊಡ್ತೀನಿ. ಹಾಗೆಯೇ ನೀವೇನಾದರೂ ಫಸ್ಟೇ ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡೋದ್ರಿಂದ ನಿಮಗೆ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ಈ gruhalakshmi ಯೋಜನೆ 15ನೇ ಕಂತಿನ ಹಣ ಬಿಡುಗಡೆ ಸಮಯದಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ಹೇಳಿಕೆನ ಕೊಟ್ಟಿದ್ದಾರೆ. ಏನು ಅಂದರೆ, ಯಾವಾಗ ಬಿಡುಗಡೆ ಆಗುತ್ತೆ ಹಣ ಅಂತ ಮಾಧ್ಯಮದವರು ಕೇಳಿದಾಗ ಅವ್ರು ಏನು ಹೇಳಿದ್ದಾರೆ ಅಂದರೆ, ನಾವು ಒಂದು ತಿಂಗಳು ಹಣ ಹಾಕಿಲ್ಲ ಅಂದರೆ ಪ್ರತಿಪಕ್ಷದವರಾಗಿರ್ಬೋದು, ನೀವು ಆಗಿರ್ಬೋದು, ಅಂದರೆ ಮಾಧ್ಯಮಗಳಾಗಿರ್ಬೋದು, ಇನ್ನು ಸ್ಟಾಪೇ ಮಾಡಿಬಿಡ್ತಾರೆ gruhalakshmi ಯೋಜನೆಯನ್ನು, ಇನ್ನು ನಿಲ್ಲಿಸ್ಬಿಡ್ತಾರೆ, ಇನ್ನು ಯಾವುದೇ ಕಾರಣಕ್ಕೂ ಹಣ ಹಾಕೋದಿಲ್ಲ ಅನ್ನೋ ರೀತಿಯೆಲ್ಲ ನೀವು ನ್ಯೂಸ್ ಮಾಡ್ತೀರಾ. ನಿಮಗೆಲ್ಲ ಗೊತ್ತಿರೋ ಹಾಗೆ ಸರ್ಕಾರಿ ಏನು ಕೆಲಸ ಮಾಡ್ತಾರಲ್ಲ ಅವ್ರಿಗೂ ಸಹ ಒಂದು ಕೆಲವೊಮ್ಮೆ ಹೆಚ್ಚು ಕಮ್ಮಿ ಆಗುತ್ತೆ ಸ್ಯಾಲ್ರಿನ ಹಾಕೋದು. ಕೆಲವೊಮ್ಮೆ 3 ತಿಂಗಳಿಗೆ ಒಂದು ಸಲ ಸ್ಯಾಲ್ರಿನ ಹಾಕ್ತಾರೆ. ಹಾಗೆ ಮಾಧ್ಯಮದವ್ರಿಗೂ ಇವಾಗ ಅವರು ಒಂದು ಕ್ವಶನ್ ಮಾಡಿಬಿಟ್ಟಿದ್ದಾರೆ, ನಿಮಗೆ ನಿಮ್ಮ ಕಂಪನಿಯವರು ಕರೆಕ್ಟಾಗಿ ಸ್ಯಾಲ್ರಿನ ಹಾಕ್ತಾರಾ, ಒಂದು ತಿಂಗಳಿಲ್ಲ 2 ತಿಂಗಳು ಹೆಚ್ಚು ಕಮ್ಮಿ ಆಗುತ್ತಲ್ವಾ ಅನ್ನೋ ರೀತಿಯೆಲ್ಲ ಕ್ವಶನನ್ನು ಮಾಡಿಬಿಟ್ಟಿದ್ದಾರೆ. ನಾವು 15ನೇ ಕಂತಿನ ಹಣ ಮಾತ್ರ ನಾವು ಇನ್ನೂ ಹಾಕಿಲ್ಲ, ಆದರೆ ಎಲ್ಲರೂ ಏನು ಹೇಳ್ತಿದ್ದೀರ ಅಂದರೆ 2 ಕಂತಿನ ಹಣ ಅಂತ ಹೇಳ್ತಾ ಇದ್ದೀರಾ, ಆದರೆ ನಾವು 14ನೇ ಕಂತಿನ ಹಣ ಬಿಡುಗಡೆ ಮಾಡಾಗಿದೆ, ಎಲ್ಲ ಜಿಲ್ಲೆಗಳಿಗೂ ಬಂದಿದೆ ಅನ್ನೋ ರೀತಿ ಅವರು ಹೇಳಿದ್ದಾರೆ. ಆದರೆ 15ನೇ ಕಂತಿನ ಹಣನ 28ನೇ ತಾರೀಕು ಏನು ಹೇಳಿದ್ರು, 3-4 ದಿವಸದಲ್ಲಿ ನಾವು ಹಾಕ್ತೀವಿ ಅಂತ ಹೇಳಿದರು. ಅದಾದಮೇಲೆ ಮತ್ತೆ ಮಾಧ್ಯಮದವ್ರು ಕೇಳಿದ್ರು, 3-4 ದಿವಸದಲ್ಲಿ ಹಾಕ್ತೀನಿ ಅಂದರೆ ಇನ್ನೂ ಹಾಕಿಲ್ಲ ಅಂದಾಗ ಈ ರೀತಿಯ ಒಂದು ಉತ್ತರವನ್ನು ಕೊಟ್ಬಿಟ್ಟಿದ್ದಾರೆ. ಅಂದರೆ ಎಲ್ಲ ಒಂದು ಕಂಪ್ನಿಯವರು ಸ್ಯಾಲ್ರಿನ ಕರೆಕ್ಟಾಗಿ ಹಾಕ್ತಾರಾ, ಈ ತಿಂಗಳು ಕೆಲಸ ಮಾಡಿದ್ರೆ ಮಾತ್ರನೇ ಮುಂದಿನ ತಿಂಗಳು ನಿಮಗೆ ಸ್ಯಾಲ್ರಿ ಸಿಗುತ್ತೆ ಅನ್ನೋ ಥರ ಹೇಳಿದ್ದಾರೆ. ಅದನ್ನು ಇಟ್ಕೊಂಡು ಇವಾಗ ಏನಾಗಿದೆ ಅಂದರೆ, ಸೋಷಿಯಲ್ ಮೀಡ್ಯಾದಲ್ಲಿ ಎಲ್ಲರೂ ಏನು ಹೇಳ್ತಾರೆ ಅಂದರೆ, 3 ತಿಂಗಳಿಗೊಂದು ಸಲ ಇನ್ನೂ ಇದು gruhalakshmi ಹಣ ಬರುತ್ತೆ ಅನ್ನೋ ಒಂದು ಫೇಕ್ ನ್ಯೂಸ್ನ ವೈರಲ್ ಮಾಡ್ತಾಯಿದ್ದಾರೆ. ಅವ್ರು ಹೇಳಿರೋದೇ ಬೇರೆ ರೀತಿ, ಆದರೆ ಇವಾಗ ಈ ಒಂದು ವೈರಲ್ ಆಗ್ತಾ ಇರೋದೇ ವಿಷಯ ಬೇರೆ ರೀತಿಯಾಗಿ ವೈರಲ್ ಆಗ್ತಾಯಿದೆ. ಅವ್ರು ಏನು ಹೇಳಿದ್ರು ಅಂದರೆ, ಕೆಲವೊಂದು ತಾಂತ್ರಿಕ ದೋಷ ಆಗಿರ್ಬೋದು, ಇಲ್ಲ ಕೆಲವೊಂದು ಕಾರಣಗಳಿಂದ ನಾವು ಒಂದೊಂದು ತಿಂಗಳು ತಡ ಆಗುತ್ತೆ ಅನ್ನೋದನ್ನು ಅವರು ಎಕ್ಸಾಂಪಲ್ ಕೊಟ್ಟು ಹೇಳಿದ್ದಾರೆ. ಅಂದರೆ ಇವಾಗ ಸ್ಯಾಲ್ರಿ ಅಂದರೆ ಸರ್ಕಾರಿ ಕೆಲಸದವರಾಗಿರ್ಬೋದು, ಇಲ್ಲ ಯಾವುದೇ ಒಂದು ಕಂಪ್ನೀಲಿ ಕೆಲಸ ಮಾಡೋರಿಗೆ ಎಕ್ಸಾಂಪಲ್ ಕೊಟ್ಟು ಹೇಳಿದ್ದಾರೆ. ಈ ರೀತಿ ಕೆಲವೊಂದು ಕಾರಣಗಳಿಂದ ಲೇಟ್ ಆಗುತ್ತೆ, ತಡ ಆಗುತ್ತೆ ಬಿಡುಗಡೆ ಮಾಡೋದು ಅನ್ನೋ ರೀತಿ ಅವರು ಎಕ್ಸಾಂಪಲ್ ಕೊಟ್ಟು ಹೇಳಿರೋದನ್ನೇ ಇವಾಗ ಎಲ್ಲ ಒಂದು ಸೋಷಿಯಲ್ ಮೀಡ್ಯಾದಲ್ಲಿ ಇನ್ಮೇಲಿಂದ 3 ತಿಂಗಳಿಗೊಮ್ಮೆ ಹಣ ಹಾಕ್ತಾರೆ ಅನ್ನೋ ಥರ ಫೇಕ್ ನ್ಯೂಸನ್ನು ಹೇಳ್ತಾ ಇದ್ದಾರೆ. ಆದರೆ ಯಾವುದೇ ಕಾರಣಕ್ಕೂ ಆ ರೀತಿ ಆಗೋದಿಲ್ಲ. ನಿಮಗೆ ತಿಂಗಳು ತಿಂಗಳು ಹಣ ಬರುತ್ತೆ. ಆದರೆ ಕೆಲವೊಮ್ಮೆ ಈ ಥರ ತಾಂತ್ರಿಕ ದೋಷ ಆಗಿರ್ಬೋದು, ಇಲ್ಲ ಸರ್ಕಾರದಿಂದ ಅನುದಾನ ಹಣ ರಿಲೀಸ್ ಆಗೋದು ಲೇಟ್ ಆದಾಗ ಅನ್ನೋ ಟೈಮಲ್ಲಿ ನಿಮಗೆ ಈ gruhalakshmi ಹಣ ಬಿಡುಗಡೆ ಆಗೋದು ತಡ ಆಗುತ್ತೆ ಅಷ್ಟೇ. ಅದನ್ನೇ ಇವಾಗ ಸಿದ್ದರಾಮಯ್ಯ ಅವರು ಸಹ ಹೇಳ್ತಾ ಇದ್ದಾರೆ. ಏನು ಅಂದರೆ, ನಾವು ಈ gruhalakshmi ಯೋಜನೆ ಹಣನ ನಾವು ತಿಂಗಳು ತಿಂಗಳು ಕೊಡಬೇಕು ಅಂತಲೇ ಮಾಡ್ತಿದ್ದೀವಿ. ಎಲ್ಲ ಒಂದು ತಾಂತ್ರಿಕ ದೋಷ ಆಗಿರ್ಬೋದು ಮತ್ತು ಸರ್ಕಾರದಿಂದ ನಮಗೆ ಬರಬೇಕಾದಂಥ ಅನುದಾನ ಹಣ ನಮಗೆ ಕರೆಕ್ಟಾಗಿ ಬಂದರೆ ನಾವು ಎಲ್ಲ ಅಭಿವೃದ್ಧಿ ಕಾರ್ಯಗಳಾಗಿರ್ಬೋದು ಹಾಗೂ ಈ ಒಂದು ಗ್ಯಾರಂಟಿ ಯೋಜನೆಗಳಿಗೆ ಏನು ಹಣ ಬಿಡುಗಡೆ ಆಗಬೇಕು ಅದನ್ನೆಲ್ಲ ನಾವು ಕರೆಕ್ಟಾಗಿ ಬಿಡುಗಡೆ ಮಾಡಿ ಜನಗಳಿಗೆ ತಲುಪೋ ಹಾಗೆ ಮಾಡ್ತೀವಿ. ಕೆಲವೊಂದು ಬಾರಿ ನಮಗೆ ಕೇಂದ್ರ ಸರ್ಕಾರದ ಅನುದಾನ ಬರೋದು ಲೇಟ್ ಆಗುತ್ತೆ, ಅಂಥ ಸಮಯದಲ್ಲಿ ಈ ರೀತಿಯ ಪ್ರಾಬ್ಲಮ್ ಆಗುತ್ತೆ. ಆದರೆ ನಾವಿಲ್ಲಿ ಏನು ಹೇಳ್ತಾ ಇದ್ದೀವಿ ಅಂದರೆ, ನಾವು ಅಭಿವೃದ್ಧಿ ಕಾರ್ಯವೂ ಮಾಡಿಕೊಂಡು ಈ ರೀತಿ ಗ್ಯಾರಂಟಿ ಯೋಜನೆಗೂ ಹಣ ಒದಗಿಸಿ ನಾವು ಎಲ್ಲರಿಗೂ ಅನುಕೂಲ ಆಗಬೇಕು ಅಂತಲೇ ಮಾಡ್ತಾಯಿದ್ದೀವಿ. ಕೆಲವೊಮ್ಮೆ ತಡ ಆಗುತ್ತೆ ಅಷ್ಟೇ. ಆಮೇಲೆ ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ಈ ಒಂದು ಗ್ಯಾರಂಟಿ ಯೋಜನೆಗಳು ಇನ್ನೂ 5 ವರ್ಷ ಅಂದರೆ 5 ವರ್ಷದಲ್ಲಿ 1.5 ವರ್ಷ ಆಗಿದೆ, ಇನ್ನು 3.5 ವರ್ಷವೂ ನಾವು ಕಂಟಿನ್ಯೂ ಮಾಡ್ತೀವಿ. ಹಾಗೆ ನೆಕ್ಸ್ಟು 2028ಕ್ಕೆ ಮತ್ತೆ ನಾವು ಎಲೆಕ್ಷನ್ ಈ ರೀತಿ ಮತ್ತೆ ಗ್ಯಾರಂಟಿ ಯೋಜನೆ ನಾವು ಮುಂದುವರಿಸ್ತೀವಿ. ಯಾವುದೇ ಕಾರಣಕ್ಕೂ ಮತ್ತೆ ಈ ಯೋಜನೆಗಳು ಸ್ಟಾಪ್ ಆಗೋದಿಲ್ಲ. ನಿಮಗೆ ಗೊತ್ತಿರೋ ಹಾಗೆ ಈ ಗ್ಯಾರಂಟಿ ಯೋಜನೆಗಳು ಬಹಳನೇ ಅನುಕೂಲ ಮಾಡಿದೆ ಜನಕ್ಕೆ. ಆದ್ದರಿಂದ ಎಲ್ಲರೂ ಇವಾಗ ಕಾಂಗ್ರೆಸ್ಗೆ ಓಟನ್ನು ಹಾಕ್ತಾಯಿದ್ದಾರೆ. ಇದನ್ನು ನೋಡಿದಂತಹ BJPಯವರು ಏನು ಮಾಡ್ತಿದ್ದಾರೆ ಅಂದರೆ, ಬೇರೆ ಬೇರೆ ರಾಜ್ಯಗಳು ಸಹ ಈ ರೀತಿಯ ಗ್ಯಾರಂಟಿ ಯೋಜನೆಗಳನ್ನು ತರ್ತಾ ಇದ್ದಾರೆ. ಸೊ ಅದಕ್ಕಾಗಿ ಈ BJPಯವರು ಈ ರೀತಿಯ ಗ್ಯಾರಂಟಿ ಯೋಜನೆಗಳನ್ನು ಕರ್ನಾಟಕದಲ್ಲಿ ತಂದರೆ ಇನ್ನು ನಮಗೆ ಸರ್ಕಾರ ಅವ್ರಿಗೆ ಓಟ್ ಹಾಕೋ ಚಾನ್ಸಸ್ ಇರುತ್ತೆ ಅಂತ ಏನು ಮಾಡ್ತಾರೆ, ಕಾಂಗ್ರೆಸ್ ಅವರು ಸಹ ಮತ್ತೆ ಈ ಗ್ಯಾರಂಟಿ ಯೋಜನೆಗಳನ್ನು ಕಂಟಿನ್ಯೂ ಮಾಡೇ ಮಾಡ್ತಾರೆ. ಅವ್ರಿಗೆ ಗೊತ್ತಿದೆ ಈ ಗ್ಯಾರಂಟಿ ಯೋಜನೆಗಳನ್ನು ಕೊಡೋದ್ರಿಂದ ಜನಗಳಿಗೆ ಅನುಕೂಲ ಆಗುತ್ತೆ, ಆದ್ದರಿಂದ ಅವರು ನಮ್ಮ ಸರ್ಕಾರಕ್ಕೆ ಖಂಡಿತವಾಗೂ ಸಪೋರ್ಟ್ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಸೊ ಹಾಗಾಗಿ ಇನ್ನು ಮುಂದೆನೂ ಇನ್ನು ಈ ಸತಿ ಅಲ್ದಿರ ಮತ್ತೆ ಇನ್ನೊಂದು ಎಲೆಕ್ಷನ್ ಸಹ ಇದೇ ರೀತಿಯ ಗ್ಯಾರಂಟಿ ಯೋಜನೆಗಳು ಕಂಟಿನ್ಯೂ ಆಗುತ್ತೆ ಅಂತ ಸಿದ್ದರಾಮಯ್ಯ ಅವರೇ ಇವಾಗ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಈ ರೀತಿಯ ಒಂದು ಇನ್ನು ಮುಂದೆ 3 ತಿಂಗಳಿಗೊಮ್ಮೆ gruhalakshmi ಹಣ ಬರುತ್ತೆ, ಅನ್ನಭಾಗ್ಯ ಯೋಜನೆ ಹಣ ಬರುತ್ತೆ ಅಂತ ನೀವು ಯಾವುದೇ ಕಾರಣಕ್ಕೂ ತಪ್ಪು ಮಾಹಿತಿನ ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ಕೆಲವೊಮ್ಮೆ ತಾಂತ್ರಿಕ ದೋಷ ಆಗಿರ್ಬೋದು, ಕೆಲವೊಂದು ಕಾರಣಗಳಿಂದ ಲೇಟ್ ಆಗ್ಬೋದು. ಆದರೆ ಇನ್ಮೇಲಿಂದ gruhalakshmi ಯೋಜನೆ ಹಣ ಖಂಡಿತವಾಗೂ ತಿಂಗಳು ತಿಂಗಳು ಬರುತ್ತೆ ಅನ್ನೋ ಒಂದು ಮಾಹಿತಿನ ಈಗ ಸಿದ್ದರಾಮಯ್ಯ ಅವರು ಕೊಟ್ಟಿದ್ದಾರೆ. ಹಾಗಾಗಿ ನಾನು ಇದೇನೆ ನಿಮಗೆ ಇಲ್ಲೇ ಕ್ಲಾರಿಫೈ ಮಾಡ್ತಾ ಇರೋದು ಏನು ಅಂದರೆ, ಈ ರೀತಿಯ ಒಂದು ಫೇಕ್ ನ್ಯೂಸನ್ನು ನಂಬಕ್ಕೆ ಹೋಗಬೇಡಿ ಮತ್ತು ಯಾವುದೇ ಒಂದು ಆತಂಕನೂ ಇಟ್ಕೊಳ್ಳೋಕೆ ಹೋಗಬೇಡಿ. ಸರ್ಕಾರದವರು ಆದಷ್ಟು ಇನ್ನು ತಿಂಗಳು ತಿಂಗಳು ಕೊಟ್ಟೇ ಕೊಡ್ತಾರೆ. ಇದರಿಂದ ನಿಮಗೂ ಸಹ ಅನುಕೂಲ ಆಗುತ್ತೆ. ಕೆಲವೊಮ್ಮೆ ಲೇಟ್ ಆದಾಗ ಜನರು ಸಹ ತಾಳ್ಮೆಯಿಂದ ವೆಯ್ಟ್ ಮಾಡೋದ್ರಿಂದ ಈ ಒಂದು ಯೋಜನೆಯು ಸಹ ನಿಜವಾಗೂ ಯಶಸ್ವಿ ಆಗುತ್ತೆ.
ಹಾಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಹೇಳಿದಾಗೆ 3-4 ದಿವಸದಲ್ಲಿ ಅಂತ ಹೇಳಿದ್ದಾರೆ. ಇನ್ನೂ ಹಣ ರಿಲೀಸ್ ಆಗಿಲ್ಲ. 15ನೇ ಕಂತಿನ ಹಣ ಈ ವಾರ ಇಲ್ಲ ಬರೋ ವಾರದಲ್ಲಿ ಖಂಡಿತವಾಗಿಯೂ ಎಲ್ಲರಿಗೂ ಜಮಾ ಆಗೋ ಚಾನ್ಸಸ್ ಇರುತ್ತೆ. ಯಾಕಂದರೆ ಹಣಕಾಸು ಇಲಾಖೆ ಹಣನ ಬಿಡುಗಡೆ ಮಾಡಿರೋದ್ರಿಂದ ಇನ್ನು ಕೆಲವೇ ಕೆಲವು ದಿವಸಗಳಲ್ಲಿ 15ನೇ ಕಂತಿನ ಹಣ ಎಲ್ಲರ ಒಂದು ಖಾತೆಗಳಿಗೆ ಜಮಾ ಆಗುತ್ತೆ. ಆವಾಗ ಮತ್ತೆ ನಾನು ಖಂಡಿತವಾಗೂ ವಿಡಿಯೋನ ಮಾಡಿ ನಿಮ್ಮೆಲ್ಲರಿಗೂ ಅಪ್ಡೇಟನ್ನು ತಿಳಿಸ್ತೀನಿ. ಇದಿಷ್ಟು ಇವತ್ತಿನ gruhalakshmi ಯೋಜನೆಗೆ ಸಂಬಂಧಪಟ್ಟಂಥ ಒಂದಷ್ಟು ಹೊಸ ಮಾಹಿತಿಗಳು. ಇದೇ ರೀತಿಯಾದಂತಹ gruhalakshmi ಹಾಗೂ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂಥ ಹೊಸ ಹೊಸ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ನಿಮಗೆ ಈ ಮಾಹಿತಿ ಸ್ವಲ್ಪ ಅದು ಯೂಸ್ಫುಲ್ ಅನಿಸಿದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.